ಋಷಿಯವರೇ, ಕಳೆದ ಸಂಚಿಕೆಯಲ್ಲಿ ನಿಮ್ಮ ಬಾಲ್ಯದ ಬಗ್ಗೆ ಹೇಳ್ತಾ ಇದ್ರಿ.
ಹೌದು ಸರ್.
9 ವರ್ಷಗಳವರೆಗೆ ಎದೆ ಹಾಲನ್ನು ಕುಡಿದಂಥ ಒಂದು ಅಮೃತ ಸದೃಶವಾದ ಅನುಭವವನ್ನು ಹೇಳಿದ್ರಿ.
ಹೌದು ಸರ್.
ನನಗೆ ಒಂದೆರಡು ಘಟನೆಗಳಿಗೆ ನೆನಪಾಯ್ತು. ಅದರಿಂದಾಗಿ ನನಗೂ ನಮ್ಮ ತಾಯಿ ಎದೆ ಹಾಲು ಕುಡಿದಿದ್ದು ನೆನಪಿದೆ, ಅವರ ಮಡಿಲಲ್ಲಿ ಮಲ್ಕೊಂಡು ಕುಡಿದಿದ್ದು ನೆನಪಿದೆ.
ಹಾಂ
ಬಹುಶಃ 4-5 ವರ್ಷ ಅಂತ ಕಾಣುತ್ತೆ, ಅಂದರೆ ಸ್ಕೂಲಿಗೆ ಹೋಗೋಕ್ಕೆ ಮುಂಚೆ.
ಹ್ಞೂ ಹೌದೌದು. ಹಾಂ
ನನ್ನ ನಂತರ ನನ್ನ ತಮ್ಮ ಒಬ್ಬ ನನಗಿಂತ 3 ವರ್ಷ ಚಿಕ್ಕವನು, ಬಹುಶಃ ನಾನು ಅವನು ಒಟ್ಟಿಗೆ ಕುಡಿತಾ ಇದ್ವು ಅಂತ ಕಾಣುತ್ತೆ.
ಹ್ಞೂ ಹೌದೌದು. ಹಾಂ
ಭೈರಪ್ಪನವರು, SL ಭೈರಪ್ಪನವರು, ಕನ್ನಡದ ಒಬ್ಬ ಮಹಾನ್ ಕಾದಂಬರಿಕಾರರು, ಅವರು ಅವರ ಆತ್ಮಚರಿತ್ರೆಯಲ್ಲಿ ಹೇಳ್ಕೊಂಡಿದ್ದಾರೆ, ಅವರು ಆಡೋ ಹುಡುಗ, 6-8 ವರ್ಷದ ಹುಡುಗ ಕೂಡ ಹೋಗಿ ತಾಯಿ ತೆಕ್ಕೆಗೆ ಬಿದ್ದು ಎದೆ ಹಾಲು ಕುಡಿತಾ ಇದ್ರಂತೆ.
ಹೌದೌದು. ಹ್ಞೂ
ಒಂದು ದಿವಸ ಹಾಗೆ ಬಾಯಿ ಹಾಕಿದಾಗ ಅವರಿಗೆ ಕಹಿ ಆಯಿತು, ಆವತ್ತಿಂದ ಬಿಟ್ಟುಬಿಟ್ರು ಅಂತ. ಅದನ್ನು ಬಿಡಿಸೋದಕ್ಕೆ ಅಂತಲೇ ಈ ಬೇವಿನ ಎಣ್ಣೆ ಹಚ್ಚುತ್ತಾ ಇದ್ರು ಅಂತ.
ಹೌದೌದು. ಬಿಡಿಸೋದಕ್ಕೆ ಬೇವಿನ ಸೊಪ್ಪು ಅರೆದ್ಬಿಟ್ಟು ಹಚ್ತಾಯಿದ್ರು.
ಆಮೇಲೆ ಇವತ್ತು ಮೆಡಿಕಲ್ ಸೈನ್ಸ್ ಹೇಳುತ್ತೆ, ತಾಯಿಯ ಎದೆ ಹಾಲನ್ನು ನೀವು ಸಮೃದ್ಧವಾಗಿ ಕುಡಿದಿದ್ರೆ ನಿಮಗೆ ಅದಕ್ಕಿಂತ ಬೇರೆ ರೋಗ ನಿರೋಧಕವೇ ಇಲ್ಲ, ಅದು ಕುಡಿಸ್ಲೇಬೇಕು ಅಂತ.
ಹಾಂ ಇಲ್ಲ ಇಲ್ಲ, ಸತ್ಯ ಸರ್, ಸತ್ಯ ಸರ್.
ಆದರೆ ಎಷ್ಟೋ ಜನಕ್ಕೆ ಇವತ್ತಿನ ಈ ಬದಲಾದ ಜೀವನ ಶೈಲಿಲಿ ಎದೆ ಹಾಲೇ ಬರೋದಿಲ್ಲ, ಕುಡಿಸೋದಕ್ಕಾಗಲ್ಲ, ಆಮೇಲೆ ಫಿಗರ್ ಹೋಗ್ಬಿಡುತ್ತೆ ಅಂತ ಹೇಳಿ ಅದನ್ನು ಬಿಟ್ಟು ಬಿಡೋದು, ಬೇರೆ ಆರ್ಟಿಫಿಷಿಯಲ್ ಹಾಲು ಕೊಡೋದು.
ಹ್ಞೂ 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 ಗ್ಲಾಮರ್ ಕಮ್ಮಿ ಆಗುತ್ತೆ. ಹಾಂ ಹೌದು ಸರ್.
ಅದರಿಂದಾಗಿ ಏನಾಗುತ್ತೆ ಅಂದರೆ ಈಗ ಮುಂದಿನ ಪೀಳಿಗೆನೇ ಅದನ್ನು ಅನುಭವಿಸ್ತಾ ಇದೆ. ನಿಮ್ಮ ಅಲ್ಲಿನ ನಂತರ ಬಾಲ್ಯದಿಂದ ನೀವು ಹೇಗೆ ಬೆಂಗಳೂರಿಗೆ ಯಾವಾಗ ಬಂದ್ರಿ, ಏನೇನಾಯಿತು ನಿಮ್ಮ ಜೀವನದಲ್ಲಿ?
ಸರ್ ಆ್ಯಕ್ಚುಲಿ ಬೆಂಗಳೂರಿಗೆ ಅದೇ ನಾನು 4ನೇ ಕ್ಲಾಸ್ವರೆಗೂ ಅಲ್ಲಿ ಓದಿದೆ ಸರ್.
ಹ್ಞೂ
ಅಲ್ಲಿ ಓದಿದೆ ಅಂತಂದರೆ ಸರ್, ನನಗೆ ಆ್ಯಕ್ಚುಲಿ ಸತ್ಯವಾದ ಮಾತು ನಾನು ಹೇಳ್ತೀನಿ ಅಂತಂದರೆ ಭಯ ಆಗುತ್ತೆ ಒಂದೊಂದು ಸಲ.
ಹ್ಞೂ
ಅವರು ಆ್ಯಕ್ಚುಲಿ ನನ್ನ ನೋಡದೇ ಇರೋರು ಏನೋ ದೊಡ್ಡ ಕವಿಯವರು, ದೊಡ್ಡ ಸಾಧಕ ಏನೋ ತಿಳ್ಕೊಂಡಿರ್ತಾರೆ ಸರ್.
ಹಾಂ
ಅವ್ರ ಹತ್ರ ಹೆಂಗೆ ಮಾತಾಡಬೇಕು ಅಂತ ಭಯ ಬಿದ್ಕೊಂಡು ಬರ್ತಾರೆ.
ಹಾಂ
ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಹತ್ರ ಮಾತಾಡ್ಬೇಕಂದ್ರೆ ನನಗೆ ಭಯ ಆಗುತ್ತೆ ಸರ್.
ಹಾಂ
ಇದುವರೆಗೂ ನಾನು ಹೇಳ್ತೀನಲ್ಲ ಸರ್, ಒಂದು ಪೇಜು ಕನ್ನಡ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಬರೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್, ನನಗೆ ಆಗಲ್ಲ ಸರ್.
ಹ್ಞೂ
ಯಾಕೆ ಅಂತ ಕೇಳಿ ಕೇಳಿ ನಾನು 4ನೇ ಕ್ಲಾಸ್ವರೆಗೂ ಅಲ್ಲಿ ಓದಿದೆ ಸರ್.
ಹ್ಞೂ
ಅಲ್ಲಿ ಕಾಕಾ ಕಿ ಕಿ ಕೂಕು ಕೆ ಕೆ ಕೈ ಆ ಥರ ಕಲಿಸ್ತಾಯಿದ್ರು.
ಹೌದು.
ಪ್ಲಸ್ ನಾನು ಅಲ್ಲಿ ಹೋಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಅಪ್ಪ ಬಂದ್ಬಿಟ್ಟು ಊರಿಗೆ, ಅವರು ಸುತ್ತ ಒಂದು 10 ಹಳ್ಳಿಗೆ ಅವರು ದೊಡ್ಡ ಮನುಷ್ಯರು.
ಹ್ಞೂ ಹ್ಞೂ
ನಾನು ನಮ್ಮ ಮಾಸ್ಟ್ರು ಕೂಡ ನನಗೇನು ಅಷ್ಟು ಇದು ಮಾಡ್ತಾ ಇರಲಿಲ್ಲ.
ಹ್ಞೂ
ಇಲ್ಲಿ ಬಂದೆ ಸರ್. ಇಲ್ಲಿ ಬಂದೆ ಬೆಂಗಳೂರಲ್ಲಿ ವೈಲಿಕಾವಲಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಇದ್ದರು. ಅಲ್ಲಿ ಬಂದ ತಕ್ಷಣವೇ ಅಲ್ಲಿ ಇಂದ ನಮ್ಮ ಅಕ್ಕವರು ದಾಸರಳ್ಳಿ ನಮ್ಮ ಅಕ್ಕವರು ಇದ್ದರು.
ಹ್ಞೂ
ನಮ್ಮ ಅಕ್ಕವ್ರು ದಾಸರಳ್ಳಿ ಕರ್ಕೊಂಡೋದ್ರು. ಅಲ್ಲಿ ಸ್ಕೂಲಿಗೆ ಸೇರಿಸಿದ್ರು. ಅಲ್ಲಿ ಸ್ಕೂಲಿಗೆ ಸೇರಿಸಿದ ತಕ್ಷಣವೇ ಕಾ ಕಾ ಕಲ್ಗೊಟ್ಟು ಕಾ ಕಾ ದೀರ್ಘ ಕಾ ಅವೆಲ್ಲ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಅಲ್ಲಿ ಓದಿದ್ದೇ ಬೇರೆ, ಇಲ್ಲಿ ಓದಿದ್ದೇ ಬೇರೆ.
ಇಲ್ಲಿ ಇರೋ ರೀತಿನೇ ಬೇರೆ.
ಹೇಳ್ಕೊಡೋ ರೀತಿಯೇ ನನಗೆ ಅದೊಂಥರ ಆಗ್ಬಿಡ್ತು ಸರ್.
ಹ್ಞೂ ಹ್ಞೂ
ನಾನು ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ, ಮತ್ತು ಮಾಸ್ಟ್ರು ದಕ್ಷಿಣಮೂರ್ತಿ ಅಂತ ಒಬ್ಬರು ಮಾಸ್ಟ್ರ್ ಇದ್ದರು, ನೆನೆಸ್ಕೋಬೇಕು.
ಹ್ಞೂ
ಅವ್ರು ಎಲ್ಲರಿಗೂ ಹೊಡಿಯೋರು, ಭಯಂಕರ, ಎಲ್ಲರೂ ಅಂದ್ರೆ ಭಯಂಕರ ನಡುಗೋರು ಅವ್ರು ಕಂಡ್ರೆ.
ಹ್ಞೂ
ನಾನು ಮಾತ್ರ ಹೇಳ್ಬೋದು ಏನೋ ಒಂದು ಕತೆ ಹೇಳ್ಬಿಡ್ತಾ ಇದ್ದೆ. ಕತೆ ಅಲ್ಲ, ಏನೋ ಒಂದು ಕತೆ ಅಲ್ಲ. ನಮ್ಮ ಅಕ್ಕವ್ರಿಗೆ ಯಾವಾಗಲೂ ನಮ್ಮ ಮಾವ ಫುಲ್ಲು ಕುಡಿದ್ಬಿಟ್ಟು ಹೊಡಿತಾಯಿದ್ರು, ಚೆನ್ನಾಗಿ ಹೊಡಿತಾಯಿದ್ರು.
ಹ್ಞೂ ಹ್ಞೂ
ನಾನು ಅವರು ನಮ್ಮ ಅಕ್ಕವ್ರದ್ದು ಮುಂದೆ ಇಟ್ಕೊಂಡು ನಾನು ಈ ಸ್ಕೂಲ್ ತಪ್ಪಿಸ್ಕೊತಾ ಇದ್ದೆ. ಇಲ್ಲ ಸರ್, ನಮ್ಮ ಮಾವರು ಈ ಥರ ಕುಡ್ಕೊಂಡು ಇದು ಮಾಡ್ತಾಯಿದ್ದಾರೆ, ಹೊಡಿತಾ ಇದ್ದಾರೆ ಸರ್, ನಾನು ಇರ್ಬೇಕು ಸರ್, ಹಂಗೆ ಹಿಂಗೆ ಅಂತ.
ಹ್ಞೂ
ಒಂದು 10-12 ಜನ ಸ್ಕೂಲ್ಗೆ ಚಕ್ಕರ್ ಹೊಡೆದವ್ರನ್ನ ಹೊಡಿತಾ ಇದ್ರೆ, ಏ ನೀನು ಸೈಡಿಗೆ ನಿಂತ್ಕೊಳ್ಳ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಕತೆ ಕೇಳೋಕೆ ಏನೋ ಖುಷಿ ಪಡ್ತಾಯಿದ್ರು. ಅದೇ ರೀತಿ ನಂತರ 7ನೇ ಕ್ಲಾಸ್ಗೆ ನಾನು ಪ್ಯಾಲೇಸ್ ಗುಟ್ಟಳ್ಳಿಗೆ ಬಂದೆ ಸರ್.
ಹ್ಞೂ ಹ್ಞೂ
ಅಂದರೆ ನಮ್ಮ ತಂದೆ ನಮ್ಮ ಅಕ್ಕವರು ತುಂಬಾ, ನಮ್ಮ ಅಕ್ಕವರು ಅಂದರೆ ಜೀವ ಸರ್ ನನಗೆ. ನನ್ನ ತಂದೆ ತಾಯಿಗಿಂತ ಹೆಚ್ಚು ನಮ್ಮ ಅಕ್ಕವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಫುಲ್ಲು ಯಾವಾಗಲೂ ಕುಡ್ಕೊಂಡು ನಮ್ಮ ಮಾವ ಹೊಡಿತಾಯಿದ್ರು. ಹೊಡಿತಾ ಇರ್ಬೇಕಂದ್ರೆ ನಾನು ಆ ಒಂದು ಸಂದರ್ಭದಿಂದ ನಾನು ಊರಲ್ಲಿ ಚೆನ್ನಾಗಿ ಬೆಳೆದೆ ಸರ್. ನಮ್ಮ ತಂದೆ ತಾಯಿ ತುಂಬ ಚೆನ್ನಾಗಿ ಬೆಳೆದೆ.
ಹ್ಞೂ
ಇಲ್ಲಿ ಬಂದಾಗ ನನಗೆ ತುಂಬಾ ಅಲ್ಲಿಂದನೇ ಕಷ್ಟ ಸ್ಟಾರ್ಟ್ ಆಯಿತು ಸರ್ ನನಗೆ.
ಹ್ಞೂ ಹ್ಞೂ
ಆವಾಗ ನನಗೆ ತುಂಬ ಖುಷಿ ಯಾವಾಗ ಆಗ್ತಾಯಿತ್ತು ಅಂದರೆ, ನಾನು ಗುರುರಾಜ್ ಹೊಸಕೋಟೆ ಅವರ ದೊಡ್ಡ ಅಭಿಮಾನಿ.
ಹ್ಞೂ ಹ್ಞೂ
ಅವರು ಹಾಡು ಕೇಳ್ತಾ ಇದ್ದೆ ಸರ್, ಜಾನಪದ ಹಾಡುಗಳು.
ಜಾನಪದ ಹಾಡು, ಹ್ಞೂ
ಹೆಣ್ಣಿನ ಬಾಳೆದಾಗ ನೋವ ಏನು ಕಾಣೋದೈತಿ, ಮಣ್ಣಾಗ ಹೋಗೋ ತನಕ ಮರ ಮರ ಮುರುಗಿ ಸಾಯೋದೈತಿ, ಹೊಟ್ಟೆಗೆ ಇಟ್ಟಿಲ್ದ ಮೇಸ್ಟರ್ನ ಮಗಳಾಗಿ ಸಾವಿತ್ರಿ ಹುಟ್ಟ್ಯಾಳು, ಬರಿ ಹೇಳ ಮಂದಿ. ಆ ಥರ ಒಂದು ಭಾರಿ ಇಷ್ಟ ಸರ್. ಕೇಳ್ತಾ ಇರ್ಬೇಕಂದಾಗ ನಮ್ಮ ಅಕ್ಕವ್ರನ್ನ ನಾನು ನೆನೆಸ್ಕೊಂಡು ಇದು ಮಾಡ್ತಾಯಿದ್ದೆ.
ಹ್ಞೂ
ನಾನು ಇಲ್ಲಿ ನಮ್ಮ ಕಸಿನ್ಸ್ ಎಲ್ಲ ಹುಚ್ಚ ಅನ್ನೋರು, ಹುಚ್ಚ ನನ್ನ ಮಗ ಏನಪ್ಪ ಇವನು ಈತನ್ನ ಹಿಂಗೆ ಕೇಳ್ತಾನೆ ಹಿಂಗೆ ಕೇಳ್ತಾನೆ ಅಂತ. ನಮ್ಮ ಅಕ್ಕವ್ರದ್ದು ಅವ್ರು ಅಳೋದು ಆ ಇದು ನೋಡಿ ನಾನು ಇವರಲ್ಲಿ ಕಾಣ್ತಾ ಇದ್ದೆ. ಅದು ಆ ಹಾಡಲ್ಲಿ ನನಗೆ ಇದು ಮಾಡ್ತಾ ತುಂಬ ಇಷ್ಟ ಆಗ್ತಾಯಿದ್ವು.
ಆ ಹಾಡಲ್ಲಿ ಕಾಣಿಸ್ತಾ ಇತ್ತು. ಹ್ಞೂ
ಆ ಥರ ಹಿಂಗೆ ಕೇಳ್ಕೊಂಡು ಕೇಳ್ಕೊಂಡು ಇದು ಮಾಡಿದಾಗ ಅವ್ರು ದೊಡ್ಡ ಅಭಿಮಾನಿ ನಾನು.
ಹ್ಞೂ
ಒಂದು ಸಲ ಅವ್ರು ಭೇಟಿ ಆದಾಗ ನನಗೆ ಹೇಳಿದ್ರು, ನಾನು ನಿನ್ನ ಅಭಿಮಾನಿ ಅಂತ.
ಹಾಂ
ಆ ಭೂಮಿ ಮೇಲೆ ಬಾಡಿಗೆದಾರ ಹಾಡು ಕೇಳಿಬಿಟ್ಟು, ಏನು ಋಷಿ, ಎಂಥ ಸಾಹಿತ್ಯ ಋಷಿ, ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಗುರುಗಳೇ ನೀವು ದೊಡ್ಡವರು, ದಯವಿಟ್ಟು ನೀವು ಹಂಗೆ ಹೇಳ್ಬಾರ್ದು. ಇಲ್ಲ ಋಷಿ, ತುಂಬ ಅದ್ಭುತ ಸಾಹಿತ್ಯ ಋಷಿ ಅಂತ ಗುರುರಾಜ ಹೊಸಕೋಟೆಯವರು. ಪಾಪ ಅವ್ರ ದೊಡ್ಡತನ, ಅದು ದೊಡ್ಡ ಗುಣ ಅವ್ರದ್ದು.
ಹ್ಞೂ ಹ್ಞೂ
ಅವ್ರು 3000 ಹಾಡುಗಳು ಬರೆದಿದ್ದಾರೆ. ಅವ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಒಂದು ಇದು ಮಾಡ್ತೀನಿ.
ಹ್ಞೂ ಹ್ಞೂ
ಅದು ಇದು ಮಾಡಿದಾಗ ನಾವು ಇಲ್ಲಿ ಗುಟ್ಟಳ್ಳಿಗೆ ಬಂದ್ವಿ ಸರ್. ಗುಟ್ಟಳ್ಳಿಗೆ ಬಂದ್ವಿ ಯಾಕಂದ್ರೆ ನಮ್ಮ ಅಕ್ಕ ಅವರು ಅಲ್ಲಿ ಬದುಕಕ್ಕಾಗಲಿಲ್ಲ.
ಹ್ಞೂ
ಯಾವಾಗಲೂ ಎಣ್ಣೆ ಹೊಡೆಯೋದು ಹೊಡೆಯೋದು ಅದೆಲ್ಲ ಮಾಡ್ತಾಯಿದ್ರು. ನಾವೆಲ್ಲ ತೊಗೊಂಡು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಬಂದ್ವಿ. ಬಂದಾಗ ಗುಟ್ಟಳ್ಳಿ ಅಂದರೆ ನಮಗೆ ಒಂಥರ ಸ್ವರ್ಗ ಸರ್. ಪ್ಯಾಲೇಸ್ ಗುಟ್ಟಳ್ಳಿ ಅನ್ನೋದು, ಮಲ್ಲೇಶ್ವರಂ ಪ್ಯಾಲೇಸ್ ಗುಟ್ಟಳ್ಳಿ, ಆ CTR, Veena store, ಆ ಒಂದು ಸರೌಂಡಿಂಗಲ್ಲೇ ಬೆಳೆದಿದ್ದು.
ಹ್ಞೂ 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 ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯಿಂದ ನಮ್ಮ ಸ್ಕೂಲು, ನಾವು ಸ್ಕೂಲ್ಗೂ ವೈಲಕಾಲ್ ಸ್ಕೂಲ್ ಸೇರ್ಕೊಂಡ್ವಿ ಸರ್.
ಹ್ಞೂ
ನಮ್ಮ ಸ್ಕೂಲಿಂದ 1 ಕಿಲೋಮೀಟ್ರ್ ಅಣ್ಣವ್ರ ಮನೆ, 12th cross.
ಹಾಂ ಹಾಂ
ನಾವಿರೋ ಸ್ಕೂಲಲ್ಲಿ ಮೇಲ್ಗಡೆ ಮಾಲಾಶ್ರೀ ಅವರಿದ್ದರು, ಲೀಸ್ಗೆ ಮಾಲಾಶ್ರೀ ಅವರಿದ್ದರು.
ಹಾಂ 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 ಹಾಂ.
ಮತ್ತು ನಮ್ಮ ಮನೆ ಎದುರುಗಡೆ NTI ಕ್ವಾರ್ಟರ್ಸಲ್ಲಿ ಸೌಂದರ್ಯ ಅವರು ಇದ್ದರು.
ಹ್ಞೂ ಹ್ಞೂ
ಹಂಗೆ ಸ್ವಲ್ಪ ಮುಂದೆ ಓಡಿದ್ರೆ ಅಪರ್ಣ ಅವರಿದ್ದರು.
ಹ್ಞೂ
ಹಂಗೆ ನಮ್ಮ ಮನೆ ಹಿಂದಗಡೆ ಪ್ರಕಾಶ್ ರೈ ಅವರು ಇದ್ದರು.
ಹ್ಞೂ.
ಆ ಥರ ಅಲ್ಲಿ ಎಲ್ಲ ಬರೀ ಕಲಾವಿದರು. ಪಕ್ಕದ್ದು ನಾವು ಜಸ್ಟ್ ಕಾಂಪೌಂಡ್ ಡೈ ಹೊಡೆದ್ರೆ ಯಾವಾಗಲೂ ಶೂಟಿಂಗ್ ಪ್ಯಾಲೇಸ್, ಅದು ಅರಮನೆ, ನಾವು ಪ್ಯಾಲೇಸ್ ಶೂಟಿಂಗ್ ನೋಡಬೇಕು.
ಹಾಂ ಹಾಂ.
ಆಮೇಲೆ ಪ್ಲಸ್ ಸದಾಶಿವನಗರ ಜಾಸ್ತಿ ಶೂಟಿಂಗ್ ನಡೀತಾ ಇತ್ತು ಅವಾಗ.
ಹ್ಞೂ ಹ್ಞೂ.
ಯಾಕಂದರೆ ಅಲ್ಲಿ ಯಾವುದು ಕ್ರೌಡ್ ಏನೇ ಇರ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕೆ ಸೈಲೆಂಟ್ ಆಗಿರ್ತೈತೆ ಅಂದ್ರೆ ಅಲ್ಲಿ ಶೂಟಿಂಗ್ ನಡೀತಾ ಇತ್ತು.
ಹೌದೌದು, ಸೈಲೆಂಟ್ ಆಗಿತ್ತು ಜಾಗ.
ಆದ್ದರಿಂದ ನಾವು ಯಾವಾಗಲೂ ಡೈರೆಕ್ಟರ್ ಆಗಬೇಕು ಅದೆಲ್ಲ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ಶೂಟಿಂಗ್ ನೋಡಬೇಕು, ಕಲಾವಿದರು ನೋಡಬೇಕು ಅಂತ ಅದೊಂದು ಇದಿತ್ತು ಸಾಹೇಬ್ರೆ.
ಹ್ಞೂ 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 ಹ್ಞೂ
ಹಂಗೆ ಅಂತ ನನಗೆ ಗೊತ್ತಿಲ್ಲ, ಅದೇನೋ ಅಂತಾರಲ್ಲ ಅದು ಹಂಗೆ ಗಾಳಿ ಹೇಳ್ಕೊಂಡು ನಮ್ಮ ಚಿತ್ರರಂಗ ಕರ್ಕೊಂಬಂತ ಏನೋ ಗೊತ್ತಿಲ್ಲ ಸರ್.
ಹ್ಞೂ. ಮತ್ತು ವಿದ್ಯಾಭ್ಯಾಸ ಮುಂದುವರ್ಸಿದ್ರಾ?
ನಾನು ಮತ್ತು 7ನೇ ಕ್ಲಾಸಿಗೆ ಬಂದನಲ್ಲ ಸರ್, 7ನೇ ಕ್ಲಾಸಿಗೆ ಬಂದಾಗ ನನಗೆ ಸ್ಕೂಲ್ಗೆ ಹೋಗೋದಂದರೆ ಭಾರಿ ಹಿಂಸೆ ಸರ್, ಭಾರಿ ಹಿಂಸೆ.
ಹ್ಞೂ ಹ್ಞೂ
ಆಮೇಲೆ ನಾವು ವೈಲಕಾವಲ್ ಸ್ಕೂಲಲ್ಲಿ ಏನು ಇದು ಮಾಡ್ತಾಯಿದ್ದೀವಿ ಸರ್, ಅದು ಇವಾಗ ಸ್ಕೂಲ್ ಇಲ್ಲ.
ಹ್ಞೂ
ಅಲ್ಲಿ ಏಳಿಯಮ್ಮ ಅಂತ ಹೆಡ್ ಮಾಸ್ಟರ್ ಇದ್ದರು.
ಹ್ಞೂ
ಅಲ್ಲಿ ನಾನು ಬರೀ ಸ್ಲಮ್ ಅವ್ರ ಜೊತೆ ಹುಡುಗರು, ಸ್ಲಮ್ ಹುಡುಗರು ಅಂದರೆ ಇವಾಗಲೂ ಇಷ್ಟ ನನಗೆ.
ಹ್ಞೂ ಹ್ಞೂ
ಗುಡಿಸ್ಲು, ಆಮೇಲೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಮುಂದೆ ಹೋಗ್ತಾ ಹೇಳ್ತೀನಿ, ಗೊತ್ತಾಗುತ್ತೆ ನಿಮಗೆ. ಅದಂದ್ರೆ ತುಂಬ ಇಷ್ಟ. ಯಾಕೆ ಸ್ಲಮ್ ಅವರು, ಸ್ಲಮ್ಮಲ್ಲಿ ಇರೋರು ತುಂಬ ಹೃದಯವಂತರು ಸರ್. ನಾವು ಅನ್ಕೊಂತೀವಿ ಏನೋ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹ್ಞೂ
ಅವ್ರ ತಾಯಿ ಇವ್ರು ನಮ್ಮ ಬಚ್ಚನ್ ಅಂತೀವಿ, ನಾರಾಯಣ ಅವನ ಹೆಸರು ಎಲ್ಲ ರೈಟ್ ಆಗಿರೋದ್ರೆ ಬಚ್ಚನ್ ಬಚ್ಚನ್ ಅಂತ ಇದ್ವಿ ನಾವು.
ಹ್ಞೂ ಹ್ಞೂ.
ಅವ್ರ ಮನೇಲೇ ಇರ್ತಾ ಇದ್ದಿದ್ದು. ಅದು ಬಾಂಗ್ಲಾದೇಶ ಅಂತ ಅಂದ್ಬಿಟ್ಟು ಗುಟ್ಟಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಒಂದು ಬಾಂಗ್ಲಾದೇಶ ಅಂತಾರೆ ಅದಕ್ಕೆ, ಸ್ಲಮ್ಮಲ್ಲಿ.
ಆಹಾ.
ಆ ಸ್ಲಮ್ಮಲ್ಲಿ ನಾವು ಇರ್ತಾ ಇದ್ವಿ, ಯಾವಾಗಲೂ ಅಲ್ಲೇ ಇರ್ತಾ ಇದ್ವಿ.
ಹ್ಞೂ
ಅವ್ರ ತಾಯಿ ಒಂದು ಮಾತು ಹೇಳ್ತಾ ಇದ್ರು ಸರ್, ಅವನು ಸರಿ ಇಲ್ಲ, ಅವನು ಪೋಲಿನೇ, ದಯವಿಟ್ಟು ನನ್ನ ಮಗ ಪೋಲಿಯಪ್ಪ, ಅವನ ಜೊತೆ ಸೇರಿ ನೀವ್ಯಾಕೆ ಪೋಲಿ ಆಗ್ತೀರಾ ಅಂದರೆ ನೀವು ಪೋಲಿ ನನ್ನ ಮಗನ ನೀವು ಹಾಳು ಮಾಡ್ತೀರಾ ಅಂತ ಹೇಳಿಲ್ಲ ತಾಯಿ.
ಹ್ಞೂ ಹ್ಞೂ. ಹಾಂ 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 ಹಾಂ.
ನನ್ನ ಮಗ ಪೋಲಿಯಪ್ಪ, ನೀವು ಹಾಳಾಗಬೇಡ್ರಪ್ಪ.
ನೀವು ಹಾಳಾಗಬೇಡಿ, ತಾಯಿ ಹೃದಯ.
ಅದು ಇವಾಗಲೂ ನನಗೆ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಞೂ
ಆ ತಾಯಿ ಹೆಂಗೆ ಹೇಳ್ತಾಯಿದ್ರು ಅಂತ ಆ ಒಂದು ಜಾಗದಲ್ಲಿ ಬೆಳೆದಿದ್ದು ಸರ್ ನಾವು. Puneet ಯಾವಾಗಲೂ ಅಣ್ಣವ್ರು ಅಂದರೆ ನಮಗೆ ಅಣ್ಣವ್ರನ್ನ ನೋಡೋಕೆ ಎಷ್ಟೋ ಜನ ಎಲ್ಲೆಲ್ಲಿಂದನೂ ಇದು ಮಾಡ್ತಾಯಿದ್ರು ಅವಾಗ. ನಾವು ಅಣ್ಣವ್ರು ನಮ್ಗೆ ಈಜಿ ಸಿಕ್ಕವರು.
ಹ್ಞೂ ಹ್ಞೂ ಹ್ಞೂ
ಅವ್ರು 12th ಕ್ಲಾಸಲ್ಲಿ ಮನೆ ಸರ್, ಎಲ್ಲ ಜೊತೆಲಿದ್ರು ಅವಾಗ.
ಹ್ಞೂ. ಹೌದು ಹೌದು ಹೌದು.
12th ಕ್ಲಾಸಲ್ಲಿ ಅವ್ರ ಮನೆ, ಆ ಮನೆಯಲ್ಲೇ ಇರ್ತಾಯಿದ್ರು. ನಾನು ಯಾವಾಗಲೂ ಊರಿಂದ ಬಂದ ತಕ್ಷಣ ಊರಿಂದ ಅಣ್ಣವ್ರು ನೋಡಬೇಕಂತ ನಮ್ಮ ಊರಿಂದ ಹಳ್ಳಿಯಿಂದ ಬಂದು Raj Kumar ಅವ್ರು ನೋಡಬೇಕು ಅಂತ ಹೇಳ್ತಾ ಇದ್ದಾಗ ನಾನು ಸೀದಾ ಕರ್ಕೊಂಡು ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ನಮಗೆ ತುಂಬ ಇದಾಗ್ಬಿಟ್ರು. ಆಮೇಲೆ ಪ್ಲಸ್ಸು ನಾನು ವೈಲಿಕಾಲ್ ಸ್ಕೂಲಲ್ಲಿ ಓದ್ತಾ ಇರಬೇಕಂದಾಗ ಅವರು Puneet Rajkumar ಅವ್ರದ್ದು ನನಗಿಂತ 3 ವರ್ಷ ಚಿಕ್ಕವರು ಅವರು.
ಹ್ಞೂ ಹ್ಞೂ ಹ್ಞೂ.
Puneet Rajkumar ಅವ್ರದ್ದು ಗ್ರೌಂಡ್ ಬಂದ್ಬಿಟ್ಟು ಪೂರ್ಣ ಪ್ರಜ್ಞಾ ಅಂತ, ಪೂರ್ಣ ಪ್ರಜ್ಞೆಯಲ್ಲಿ ಅಲ್ಲಿ ಆಡ್ತಾಯಿದ್ರು.
ಪೂರ್ಣ ಪ್ರಜ್ಞೆ.
ಅಲ್ಲಿ ಚಿಕ್ಕ ಗ್ರೌಂಡು. ಅವ್ರು ಯಾವಾಗಲೂ ನಮ್ಮ ಸ್ಕೂಲ್ಗೆ ಕಾಮನ್ ಗ್ರೌಂಡ್ ಬಂದು ವೈಲ್ಕಾಲ್ ಗ್ರೌಂಡು.
ಹ್ಞೂ ಹ್ಞೂ
ಸದಾಶಿವನಗರದ ಸರ್ಕಲಲ್ಲಿ ಅಯ್ಯಂಗಾರಿ ಬೇಕ್ರಿಯಲ್ಲಿ ದಿಲ್ ಪಸಂದ್ ಭಯಂಕರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ.
ದಿಲ್ ಖುಷ್ ದಿಲ್ ಪಸಂದ್, ದಿಲ್ ಖುಷ್ 4 ಆಣಿಗೆ ಸಿಕ್ಕೋದು, ದಿಲ್ ಪಸಂದ್ 50 ಪೈಸೆ.
ಹೌದು.
Puneet Rajkumar ಹೋಗೋಟೆ ಅವ್ರಿಗೆ ದಿಲ್ ಪಸಂದ್ ಅಂದ್ರೆ ತುಂಬ ಇಷ್ಟ.
ಹಾಂ.
ಸೈಕಲಲ್ಲಿ ಅವ್ರು ಯಾರೋ ಅವರು ಸೆಕ್ಯೂರಿಟಿ ಅವ್ರನ್ನ ಕರ್ಕೊಂಡ್ ಬರ್ತಾಯಿದ್ರು.
ಹ್ಞೂ
ಕರ್ಕೊಂಬಂದಾಗ ನಾವು ಅಲ್ಲಿ ದಿಲ್ ಪಸಂದ್ ಹೋದಾಗ ನಮಗೆ ಕೊಡಿಸೋರು ಅವರು.
ಹ್ಞೂ
ನನಗೆ ಅದೊಂದು ಮರೆಯೋಕ್ಕಾಗಲ್ಲ. ಆಮೇಲೆ ಅವ್ರಿಗೆ ಇನ್ನೊಂದು ಸಾಹೇಬ್ರೆ, Puneet Rajkumar ಅವ್ರಿಗೆ ಹೀರೋ ಆಗಬೇಕು ಅನ್ನೋ ಒಂದು ಕಲ್ಪನೆನೇ ಇರಲಿಲ್ಲ ಅವ್ರಿಗೆ.
ಹ್ಞೂ
ಸದಾಶಿವನಗರದಲ್ಲಿ ಮಿನಿ ಮಾರ್ಕೆಟ್ ಅಂತ ಇದೆ.
ಹ್ಞೂ
ಅಲ್ಲಿ ಬಂದು ಕುಂತ್ಕೊಳ್ತಾಯಿದ್ರು ವಿಡಿಯೋ ಇದರಲ್ಲಿ. ಅವಾಗ ನಾವು ಅವರು ನಾನು ಜಸ್ಟ್ ಮಾತಾಡ್ಬೇಕು, ಪರಿಚಯ, ಗ್ರೌಂಡಲ್ಲಿ ಆಡ್ಬೇಕಂದ್ರೆ ಪರಿಚಯ, ಅವರು ಅದು ಮಾತಾಡ್ಬೇಕಂದಾಗ ಅವ್ರು ಹೀರೋ ಆಗಬೇಕಂತ ಯಾವತ್ತೂ ಅಂದ್ಕೊಂಡೇ ಇಲ್ಲ ಸರ್.
ಹ್ಞೂ
ಫುಲ್ ದಪ್ಪ ಆಗಿಬಿಟ್ಟಿದ್ರು ಅವಾಗ, ಫುಲ್ಲು ದಪ್ಪ ಆಗಿ ದಪ್ಪ ಇದಾಗಿ ಅವ್ರೇನು ಇದೇ ಇರಲಿಲ್ಲ.
ಹ್ಞೂ ಹ್ಞೂ. ಹೌದು, ದಪ್ಪ ಆಗಿದ್ರು, ಹೌದು. ಹ್ಞೂ
ಇಮ್ಮಿಡಿಯೇಟಾಗಿ ನಾವು ಅಪ್ಪು ಸಿನಿಮಾ ನೋಡಿದಾಗ ಭಯಂಕರ ಏನಂತಾರೆ ಸರ್, ಅದ್ಭುತ ಚೇಂಜ್ ಸರ್ ಅದು.
ಹ್ಞೂ ಹ್ಞೂ. ಚೇಂಜ್. ಹ್ಞೂ. ಋಷಿ ಅವರೇ, ನೀವು ಈ ಕಪ್ಪು ಬಟ್ಟೆ ಧರಿಸಿರೋ ಉದ್ದೇಶ ಏನು?
ಹಾಂ ಹಾಂ ಸರ್, ಇದು ಆ್ಯಕ್ಚುಲಿ ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಯಾವಾಗಲೂ ಜಾಸ್ತಿ ನಾನು ಪೊಲೀಸರು, ರೌಡಿಗಳು, ಪತ್ರಕರ್ತರು ಅಂದರೆ ನನಗೆ ಅದೇನೋ ಒಂದು ಕ್ಯೂರಿಯಾಸಿಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಇವಾಗ ನೀವು ಕರೆದ್ರೆ ಋಷಿ ಬಾ ಅಂತಂದರೆ ಹೋಗ್ಬಿಡ್ತಾಯಿದ್ದೆ. ನಾನು ಜೀವನದಲ್ಲಿ ಲಗೇಜ್ ಕ್ಯಾರಿ ಮಾಡಲ್ಲ ಸರ್, ಬ್ಯಾಗು ಅದು ಹಣ ಆಸ್ತಿ ಎಂಬ ಭಾರ ಹೊರಬಾರದಂತೆ, ನಿನ್ನ ಸ್ವಂತ ಊರು ಬಂದಾಗ ಇಳಿಸಲು ಕಷ್ಟವಂತೆ ಅಂತ ನಾನು ಇದು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ.
ಆ್ಯಕ್ಚುಲಿ ಏನಂತಂದರೆ ಸರ್, ನೀವು ತುಂಬ ಲಗೇಜ್ ಇಟ್ಕೊಳ್ಳಿ, ಲಗೇಜ್ ಇಟ್ಕೊಂಡು ನೀವು ಟ್ರಾವೆಲ್ ಮಾಡಿ, ಭಯಂಕರ ಟೆನ್ಷನ್ ಇರುತ್ತೆ.
ಟೆನ್ಷನ್ನು.
ಆದರೆ ಏನು ಲಗೇಜ್ ಇಲ್ಲದೆ ಹೋಗಿ ನೀವು ಆರಾಮಾಗಿ ನೀವು ಊರು ಬಂದ ತಕ್ಷಣ ಇಳ್ಕೊಂಡು ಹೋಗ್ತಾ ಇರ್ತೀರ.
ಹ್ಞೂ ಹ್ಞೂ
ನಾನು ಇದನ್ನು ಜೀವನಕ್ಕೆ ಕಂಪೇರ್ ಮಾಡ್ತೀನಿ. ಯಾಕೆ ಅಂತಂದರೆ, ನೀವು 1000 ಎಕರೆ, ಅದು 100 ಎಕರೆ, ಅದು ಏನೋ ಒಂದು 50 ಅಪಾರ್ಟ್ಮೆಂಟ್ಗಳು, ಏನೋ ಒಂದು ಇಂಪಾರ್ಟೆಂಟ್ ಕಾರುಗಳು, ಅದೆಲ್ಲ ಇದೆ ನಿಮಗೆ.
ಹ್ಞೂ.
ಪ್ರತಿ ದಿವಸ ನೀವು ಸಾಯ್ತೀರ ಸರ್, ಪ್ರತಿ ದಿವಸ ಸಾಯ್ತೀರ.
ಹೌದು, ದಿನ ಸಾಯಬೇಕು.
ಆದರೆ ಅದೆಲ್ಲ ಏನೂ ಇಲ್ಲದಾಗ, ನಮಗೇನು ಇಲ್ಲ ಅಂತಂದ್ರೆ ನಾವು ಆರಾಮಾಗಿ ನಾವು ನಮ್ಮ ಸಾವು ಬಂದ ತಕ್ಷಣವೇ ನಾವು ಒಂದೇ ದಿವಸ ಸಾಯ್ತೀವಿ. ಹಣ ಇಲ್ಲದೇ ಇರೋರು ಒಂದೇ ದಿವಸ ಸಾಯ್ತೀವಿ, ಹಣ ಇರೋರು ಪ್ರತಿ ದಿವಸ ಸಾಯ್ತಾರೆ. ಇದು ನನ್ನ ಒಂದು ಅನುಭವ ಸರ್, ಫಿಲಾಸಫಿ ಅಂದರೆ ನನಗೆ ಅನುಭವ ಆಗಿದೆ ಫಿಲಾಸಫಿ.
ಫಿಲಾಸಫಿ ಅನುಭವ ಆಗಿದೆ. ಹ್ಞೂ
ಆ ಥರ ನಾನು ಯಾವುದು ಅದನ್ನೆಲ್ಲ ಇಟ್ಕೊಳ್ಳಲ್ಲ. ಇದುವರೆಗೂ ನಾನು ಆಸ್ತಿ ಅದ್ರ ಬಗ್ಗೆ ಎಲ್ಲ ನನಗೆ ಇದು ಮಾಡಲ್ಲ. ಇವಾಗಲೂ ನನಗೆ ಮನೆ ಇಲ್ಲ, ಮಠ ಇಲ್ಲ, ನಾನು ಎಲ್ಲಿರ್ತೀನೋ ಅದೇ ನನ್ನ ಮನೆ.
ಹ್ಞೂ ಹ್ಞೂ
ಇವಾಗಿರೋದು 2 ಜೊತೆ ಬಟ್ಟೆನೇ. ಮತ್ತು ಮೊನ್ನೆ ಒಂದು ತಿಂಗಳಿಂದ ಇನ್ನೊಂದು ಜೊತೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂದರೆ ಒಂದು ಒಗೆಯೋದ್ರಲ್ಲಿರುತ್ತೆ, ಒಂದು ಬ್ಯಾಗಲ್ಲಿರುತ್ತೆ, ಒಂದು ನನ್ನ ಮೈ ಮೇಲೆ ಇರುತ್ತೆ.
ಹ್ಞೂ ಹ್ಞೂ
ನೀವು ಕಪ್ಪು ಬಟ್ಟೆ ಬಗ್ಗೆ ಕೇಳಿದ್ರಲ್ಲ, ನಾನು ಯಾರು ನೀವು ಕರೆದ ತಕ್ಷಣ, ನಿಮ್ಮಂಥವ್ರು ಕರೆದ ತಕ್ಷಣ ಹೋಗ್ಬಿಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಹೋದಾಗ ನಾನು ಮಸಣ, ಜೈಲು, ಮತ್ತು ನಾನು ಇದನ್ನು ಯಾಕೆ ತುಂಬ ಇಷ್ಟ, ಎಲ್ಲ ಕಡೆ ಹೇಳಿದ್ದೀನಿ, ಇದನ್ನು ತುಂಬ ಇಷ್ಟಪಡ್ತೀನಿ, ತುಂಬ ಇಷ್ಟಪಡ್ತೀನಿ ಅಂತ.
ಹ್ಞೂ.
ಯಾಕೆ ಅಂದರೆ ಸರ್, ಮಸಣಕ್ಕೆ ಹೋದಾಗ ಮನುಷ್ಯ ಓ ನಮಗೆ ಸಾವಿದೆ ಅಂತ ಗೊತ್ತಾಗುತ್ತೆ, ಓ ನಾವೇನಾದರೂ ಒಂದು ಒಳ್ಳೇದು ಮಾಡಬೇಕು ಅನಿಸುತ್ತೆ ಗೊತ್ತಾಗುತ್ತೆ. ದೇವಸ್ಥಾನಕ್ಕೆ ಹೋದಾಗ ಏನಂತಂದರೆ ನಾವು ಕೇಳ್ತೀವಿ, ಸ್ವಾಮಿ ನಮಗೆ ಒಳ್ಳೇದು ಮಾಡು, ನಮ್ಮ ಮಗನಿಗೆ ಅದು ಮಾಡು, ನನಗೆ ಬಿಸ್ನೆಸ್ ಇದು ಮಾಡು, ಅದು ಮಾಡು ಕೇಳ್ತೀವಿ. ಮಸಣಕ್ಕೆ ಹೋದಾಗ ಮನುಷ್ಯ ನೀಡೋದನ್ನು ಕಲಿತಾನೆ, ದೇವಸ್ಥಾನಕ್ಕೆ ಹೋದಾಗ ಮನುಷ್ಯ ಬೇಡೋದನ್ನು ಕಲಿತಾನೆ ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಸ್ತಿ ನಾನು ಆಲ್ಮೋಸ್ಟ್ ಮಸಣಕ್ಕೆ ನಿಜವಾಗ್ಲೂ ಒಂದು ಸಲ ಹೋಗಿ ಬಂದಾಗ, ನಿಮಗೆ ಒಂದು ಸಲ ಹೋಗಿ ಬಂದಾಗ ಮನುಷ್ಯನಿಗೆ ಅನಿಸುತ್ತೆ, ಜೀವನ ಇಷ್ಟೇಪ್ಪ, ನಾವಿರೋಷ್ಟು ದಿವಸ ಒಳ್ಳೇದು ಮಾಡಿ ಸಾಯಬೇಕು ಅಂತ.
ಬೇಡೋದನ್ನು ಕಲೀತಾರೆ. ಹ್ಞೂ.
ಮತ್ತೆ ವಾಪಸ್ ಬಂದ ತಕ್ಷಣ ಮರ್ತೋಗ್ಬಿಡ್ತಾನೆ
ಸ್ಮಶಾನ ವೈರಾಗ್ಯ ಅಂತ ಅದಕ್ಕೆ ಹೇಳೋದು.
ಅಲ್ವಾ, ಆ ಥರ ಮರ್ತೋಗ್ಬಿಡ್ತಾನೆ. ಪ್ರತಿ ದಿವಸನೂ ನಮಗೆ ಸಾವಿದೆ ಅಂತ ನೆನೆಸ್ಕೊಂಡಾಗ ನಮ್ಮಿಂದ ಒಳ್ಳೆ ಕೆಲಸಗಳಾಗ್ತವೆ.
ನೀವು ಒಳಿತು ಮಾಡು ಮನುಸ ಹಾಡಿಂದ Karnataka ದಲ್ಲಿ ಹೆಸರು ಪಡೆದ್ರಿ ಒಬ್ಬ ಗೀತ ರಚನೆಕಾರರಾಗಿ.
ಹಾಂ ಹ್ಞೂ ಹ್ಞೂ
ನಿಮ್ಮಲ್ಲಿ ಈ ಸಾಹಿತ್ಯದ ಬೀಜ ಯಾವಾಗ ಆಯಿತು.
ಹಾಂ ಓಕೆ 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 ಇದು ಸರ್ ಕರೆಕ್ಟು ಸರ್. ನಾನು ಒಂದು ಸರ್, ನನಗೆ ಯಾವಾಗ ಅಷ್ಟೊಂದು 21 22 ವರ್ಷ ಇರಬೇಕು ಸರ್.
ಹ್ಞೂ
ಒಂದು ಲವ್ ಆಯಿತು ಚಿಕ್ಕ ವಯಸ್ಸಿಂದ. ಒಂದು ಹುಡುಗಿನ ಮದುವೆ ಲವ್ ಮಾಡಿಕೊಂಡು ಅವಳನ್ನೇ ಕಾದ್ಬಿಟ್ಟು ಮದುವೆ ಮಾಡ್ಕೊಂಡಿಲ್ಲ, ಓಡೋಗ್ಬಿಟ್ವಿ.
ಹ್ಞೂ ಹ್ಞೂ
ಅವಳಿಗೆ 18 ವರ್ಷವರೆಗೂ ಕಾದೆ, ನಾನು ಹೋಗೋಣ ಅಂತ ಓಡೋದ್ವಿ ಸರ್.
ಹ್ಞೂ ಕಾನೂನಿಗೆ ಬೆಲೆ ಕೊಟ್ರಿ.
ಕಾನೂನು ಬೆಲೆ ಕೊಟ್ವಿ. ಕಾನೂನಿಗೆ ಬೆಲೆ ಕೊಟ್ಟು ಓಡೋದ್ವಿ. ಓಡೋದ ತಕ್ಷಣವೇ ಮಂತ್ರಾಲಯದಲ್ಲಿ ಸುಮ್ಮನೆ ಒಂದು ಚಿಕ್ಕ ಹುಡುಗರು ಅದು ಆ ವಯಸ್ಸಲ್ಲಿ ಸುಮ್ಮನೆ ಮದುವೆ ಆಗಿದ್ವಿ ಅಂತೆಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡ್ವಿ. ಅದು ಮನಸ್ಸು ಮನಸ್ಸು ಒಂದಾಗಿದ್ರ ಮೇಲೆ ಮದುವೆ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಂಡ್ವಿ ಸರ್.
ಹ್ಞೂ
ಆದರೆ ಅವರು ಸ್ವಲ್ಪ ದುಡ್ಡು ಹಣಕಾಸಿನಲ್ಲಿ ಶ್ರೀಮಂತರು, ಪ್ಲಸ್ ನಮ್ಮ ಒಂದು ನಾನು ಬಡವ.
ಹ್ಞೂ ಹ್ಞೂ
ಬಡವ ಅಂದರೆ ನಮ್ಮ ಊರಲ್ಲಿ 150 ಎಕರೆ ಇದೆ. ಊರಲ್ಲಿ 150 ಎಕರೆ ಇದೆ ಯಾರಿಗೂ ಗೊತ್ತಾಗಲ್ಲ.
ಹ್ಞೂ
ಇಲ್ಲಿ ಏನಿರ್ತೀರ ಇಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಅವ್ರಿಗೇನೋ ಅವರು ಒಪ್ಪಲಿಲ್ಲ ಅಂದ ತಕ್ಷಣ ನಾವು ಚೆನ್ನಾಗೇ ಇದ್ದೀವಿ, ಸ್ವಲ್ಪ ದಿವಸ ಚೆನ್ನಾಗೇ ಇದ್ದೀವಿ.
ಹ್ಞೂ
ಇದ್ದ ತಕ್ಷಣ ಅವ್ರು ನಾಟಕ ಮಾಡ್ಕೊಂಡು, ಅದು ದೊಡ್ಡ ಸ್ಟೋರಿ ಇದೆ, ಅದೆಲ್ಲ ಹೇಳೋದು ಬೇಡ. ಅವರೆಲ್ಲ ಮದುವೆ ಮಾಡ್ಕೊಂಡು ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ.
ಸರಿ.
ಪಾಪ ಒಳ್ಳೆ ಹುಡುಗಿ, ಆ ಹುಡುಗಿ ಬಗ್ಗೆ ನನಗೆ ಏನೂ ಇದಿಲ್ಲ. ನಮ್ಮ ಅವ್ರ ತಾಯಿ ಅವರು ಅವ್ರ ತಾಯಿದು ತಪ್ಪಂತ ನಾನು ಹೇಳಲ್ಲ.
ಹ್ಞೂ
ನನ್ನ ಮಗಳು ಚೆನ್ನಾಗಿರಬೇಕು, ಇಂಥವನ ಜೊತೆ ಯಾಕೋ. ಅವಾಗ ನಂಗೆ ಅವ್ರ ತಾಯಿ ಮಾಡಿದ್ದು ತಪ್ಪು ಅನ್ನಿಸ್ತು.
ಹಾಂ,
ಇವಾಗ ನೆನೆಸ್ಕೊಂಡ್ರೆ ಅವ್ರ ತಾಯಿ ಮಾಡಿದ್ದು ಕೂಡ ತಪ್ಪಲ್ಲ, ನಾನು ಮಾಡಿದ್ದು ತಪ್ಪು ಅಲ್ವಾ.
ತಪ್ಪಲ್ಲ. ಹಾಂ
ಒಂದು ಅವ್ರು ಏನೋ ಕನಸುಗಳು ಕಟ್ಕೊಂಡಿರ್ತಾರೆ ಸರ್, ಆ ಹೆಣ್ಣು ಮಗು ಹಂಗೆ ಬಾಳಬೇಕು, ಹಿಂಗೆ ಬದುಕು ಬಾಳಬೇಕು ಅಂತ.
ಹ್ಞೂ ಹೌದು ಹೌದು.
ನನ್ನಂಥವನ ಹತ್ರ ಏನು ಇಲ್ದವನ ಹತ್ರ ಹೋಗಿ ಅವ್ನು ಏನಿತ್ತು, ಅವ್ರದ್ದು ಸರಿ ಇತ್ತು. ಅವರು ಬೇರೆ ಏನೋ ಪ್ಲ್ಯಾನ್ ಮಾಡಿ ಬೇರೆ ಮಾಡಿದ್ರು.
ಹ್ಞೂ ಹ್ಞೂ
ಬೇರೆ ಮಾಡಿದಾಗ ನಾನು ಬೇರೆ ಮಾಡಿದ್ದು ನಂದು ಅಕ್ಸೆಪ್ಟ್ ಮಾಡೋಕ್ಕಾಗಲಿಲ್ಲ ಸರ್.
ಹ್ಞೂ
ತುಂಬಾ ಅದೇನಂತಾರಲ್ಲ ಸರ್, ಅದಕ್ಕಿಂತ ಮುಂಚೆ ಒಂದು ಇದು ಹೇಳ್ತೀನಿ ಸರ್, ಮರಿಬೇಕು ಸರ್. 25 ವರ್ಷ 26 ವರ್ಷ ಆಯ್ತು ಸರ್. ಪ್ರತಿ ದಿವಸ ನಾನು ಮರಿಬೇಕು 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 ಅಂತೀನಿ ಸರ್.
ಹ್ಞೂ
ಕನ್ಸಲ್ಲಿ ಬಂದುಬಿಡ್ತಾಳೆ.
ಹ್ಞೂ
ಕನ್ಸಲ್ಲಿ ಬಂದ್ಬಿಟ್ಟು ಇವಾಗ ಒಂದು ದಿವಸ ಎರಡು ದಿವಸ ಮರ್ತಿರ್ತೀನಿ ಸರ್. ಮರ್ತ ತಕ್ಷಣ ಕನ್ಸಲ್ಲಿ ಬಂದಾಗ ಅದು ಮತ್ತೆ ಒಂದು 10 ದಿವಸ ಹ್ಯಾಂಗ್ ಅವ್ರು ಇರುತ್ತೆ.
ಓ ಇರುತ್ತೆ,
ಇನ್ನೇನು ಮರಿಬೇಕು ಅನ್ನೋ ಸಮಯದಲ್ಲಿ ಸರ್, ಮದರ್ ಪ್ರಾಮಿಸ್ ಸರ್, ನಿನ್ನೆನೂ ಕೂಡ ಕನ್ಸಲ್ಲಿ ಬಂದಿದ್ದಿಲ್ಲ ಸರ್. ನಿನ್ನೆ ಕೂಡ ಬಂದಾಗ ನಾನು ಅವಾಗ ನನಗೆ ಈ ಥರ ಏನೇ ನನಗೆ ನೋವಾದಾಗ ಆ ನೋವನ್ನು ನಾನು ನಗ್ನಗ್ತಾ ಸ್ವೀಕಾರ ಮಾಡಿಬಿಡ್ತೀನಿ. ಯಾಕೆಂದರೆ ಅದರಲ್ಲಿ ಏನೋ ಸಾಹಿತ್ಯ ಬರುತ್ತೆ, ಅದನ್ನು ನಾನು ಅಡಾಪ್ಟ್ ಮಾಡ್ಕೊಂಡು. ಬೇಡವೆಂದರು ಕನಸಲಿ ಬಂದು ಚಿಂದಿಯಾದ ನನ್ನ ಮನಸ್ಸಲ್ಲಿ ಇಂದು ಬೆಂಕಿ ಹಚ್ಚುವೆ, ಇದು ಯಾವ ನ್ಯಾಯವೇ ಅಂದರೆ ಅದನ್ನು ಈ ಥರ ತೊಗೊಂಡು ನಾನು ಖುಷಿ, ಅದರಲ್ಲಿ ಖುಷಿ ಪಡ್ತೀನಿ, ನೋವು ಪಡಲ್ಲ. ಏ ಬಂದು ಹಿಂಗಾಯ್ತು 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 ಅಂತ ನೋವು ಪಡ ಅದು ಯಾರು ದೊಡ್ಡವ್ರು ಹೇಳ್ತಾರೆ ಸರ್, ದೊಡ್ಡವ್ರು ಅಂತಲ್ಲ, ಯಾವುದೋ ಸಿನಿಮಾದಲ್ಲಿ ಕೇಳಿದ್ದೀನಿ, ಕೋಟಿ ಜನ್ಮ ಹೋದ್ರೂ ನಾವು ಏನೋ ಒಂದು ತುಂಬ ಪ್ರೀತಿಸಿದಂಥ ಹುಡುಗಿನ ವ್ಯಕ್ತಿಗಳನ್ನ ಮರೆಯೋದು ತುಂಬ ಕಷ್ಟ ಸರ್.
ಕಷ್ಟ. ಅಂತೂ ನೀವು ಮರ್ತು ಮುಂದಕ್ಕೆ ಬಂದ್ರಿ.
ಆ ಮರ್ತೆ ಮುಂದಕ್ಕೆ ಬಂದ ತುಂಬ ಪ್ರಯತ್ನ ಪಟ್ಟೆ.
ಹ್ಞೂ
ನಾನು edit computers, Margosa road edit computer security guard ಕೆಲಸ ಮಾಡ್ತಾಯಿದ್ದೆ. ಸೆಕ್ಯೂರಿಟಿ ಗಾರ್ಡು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ.
ಹ್ಞೂ
ಸೆಕ್ಯೂರಿಟಿ ಗಾರ್ಡ ಕೆಲಸ ಮಾಡ್ತಾಯಿದ್ದೆ ಸರ್.
ಒಂದು ಶಾರ್ಪ್ ಡಿಟೆಕ್ಟಿವ್ ಏಜೆನ್ಸಿ ಅಂತ, ಅದು ಏಜೆನ್ಸಿ ಯೂನಿಟ್ ಬಂದ್ಬಿಟ್ಟು ಎಡಿಟ್ ಕಂಪ್ಯೂಟರ್ಸ್, ಅನಿಮೇಷನ್ ಅದೆಲ್ಲ ಮಾಡ್ತಾಯಿದ್ರು. ಅಲ್ಲಿ 12 ಅವರ್ಸ್ ಡ್ಯೂಟಿ, ಎಷ್ಟೋ ಸಂಬಳ ಕೊಡ್ತಾಯಿದ್ರು, ಮರ್ತೋಗಿದ್ದೀನಿ, 600 700 ಕೊಡ್ತಾಯಿದ್ದೆ ಸರ್. ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 8 ಗಂಟೆ, ಮತ್ತು ಸಾಯಂಕಾಲ 8 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆ ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹೌದು, 12 ಅವರ್ಸ್ ಬೆಳಗ್ಗೆ 8 ಗಂಟೆ.
ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂದಾಗ ಯಾರೋ ಒಬ್ಬ ನಿಮ್ಮಂಥ ವ್ಯಕ್ತಿ, ಇಲ್ಲ ಕಾಂಪ್ರಮೈಸ್ ಮಾಡ್ಸೋಣ, ಇವತ್ತು ಬಂದ್ಬಿಡು, ಇವತ್ತು ಬಿಟ್ಟರೆ ಮತ್ತೆ ಆಗಲ್ಲ, ಇವತ್ತು ಬರ್ಬೇಕು ನೀನು, ಸಾಯಂಕಾಲ ಬಾ, ನಾನು ಡ್ಯೂಟಿಯಲ್ಲಿದ್ದೀನಿ ಅಂತ ಹೇಳಿದಾಗ, ಇಲ್ಲ ಸಾಯಂಕಾಲ ಬಾ. ಅವಾಗೆಲ್ಲ ಮೊಬೈಲ್ ಫೋನ್ ಏನಿಲ್ಲ ಸರ್, ಲ್ಯಾಂಡ್ಲೈನ್.
ಹ್ಞೂ ಹ್ಞೂ
ಸಾಯಂಕಾಲ ಬರ್ತೀನಿ ಗುರುಗಳೇ ಅಂತ ಹೇಳಿ ಸರ್. ಸಾಯಂಕಾಲ ನಾನು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ ಕಳೆಯೋಷ್ಟಕ್ಕೆ ಆ ಒಂದು ಅದು ಒಂದು ನಿಮಿಷ ಒಂದು ವರ್ಷ ಥರ ಆಗ್ಬಿಡ್ತು ಸರ್.
ಹ್ಞೂ
ಯಾವಾಗ ಯಾವಾಗ ಫುಲ್ ಕ್ಯೂರಿಯಾಸಿಟಿ, ಹೋಗಬೇಕು, ನಾನು ರಿಕ್ವೆಸ್ಟ್ ಮಾಡ್ಕೋಬೇಕು, ಅವಳಿಗೆ ತಪ್ಪಾಯಿತು ಅಂತ ಕೇಳ್ಕೋಬೇಕು, ನಾನೇನೋ ತಪ್ಪಾಗಿದ್ರು ಕೇಳ್ಕೋಬೇಕು, ಚೆನ್ನಾಗಿ ನೋಡ್ಕೊತೀನಿ, ದುಡ್ಡು ಗಿಡ್ಗೆಲ್ಲ ಬೆಲೆ ಕೊಡಬೇಡ ಅಂತ ಅದೆಲ್ಲ ಕೇಳ್ಕೋಬೇಕು ಅಂತ ಹೇಳ್ತೀನಿ ಸರ್. ಹೇಳ್ಬೇಕು ಅಂತ ಅನ್ಕೊತೀನಿ. ಟೈಮ್ ಸಮಯ ಕಳೆಯದೆ ಮುಂದಕ್ಕೆ ಹೋಗ್ತಾ ಇಲ್ಲ.
ಸಮಯ ಮುಂದಕ್ಕೆ ಹೋಗ್ತಾ ಇಲ್ಲ. ಹ್ಞೂ
ಹಂಗೆ ಹಿಂಗೋ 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 ಕಷ್ಟಪಟ್ಟು ರಿಲೀವರ್ ಬರೋದು 8 ಗಂಟೆ ಸರ್.
ಹ್ಞೂ
ಹಂಗೋ ನಾನು ನೋಡ್ತಾ ಇದ್ದೀನಿ, 7 ಗಂಟೆ ಆಯಿತು, 7:30 ಆಯಿತು, 7:45 ಆಯಿತು, 8 ಆಯಿತು, 8:15 ಆಯಿತು, 8:30 ಆಯಿತು, ಬರಲೇ ಇಲ್ಲ ಸರ್ ರಿಲೀವರ್.
ಹ್ಞೂ
ಅದು ಯಾವ ಶತ್ರುಗೂ ಆ ಒಂದು ಇದು ಬೇಡ ಸರ್.
ಹಾಂ,
ಆವಾಗ ನನಗೆ ತುಂಬ ನೋವಾಯಿತು ಸರ್. 8:30 9 ಗಂಟೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ನಾವು ಬಿಟ್ಟು ಹೋಗಂಗಿಲ್ಲ, ರಿಲೀವರ್ ಬರೋವರೆಗೂ ಬಿಟ್ಟು ಹೋಗಂಗಿಲ್ಲ, ಬಿಟ್ಟು ಹೋಗಂಗಿಲ್ಲ.
ಹೌದು ಹೌದು ಹೌದು, ಬಿಟ್ಟು ಹೋಗೋಂಗಿಲ್ಲ, ಗೊತ್ತು ಸೆಕ್ಯೂರಿಟಿ ಕಷ್ಟ ಏನು ಅಂತ ಗೊತ್ತು.
ಹಾಂ, ಕಷ್ಟ ಅದು. ಅದು ಏನಂತಾರೆ ಸರ್, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಕನ್ನಡ ವರ್ಡ್ಸ್ಗಳೇ ಇಲ್ಲ ನನ್ನ ಹತ್ರ. ಫಸ್ಟೇ ನಾನು ಕನ್ನಡ ಸರಿಯಾಗಿ ಇದು ಮಾಡಲ್ಲ ಅಂತ ಆ ವರ್ಡ್ಸ್ಗಳು ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ತುಂಬ ನೋವಾಯ್ತು ಸರ್. ಅಳ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ. ಒಂದು ಟೇಬಲ್ ಮೇಲೆ ಕುಂತ್ಕೊಂಡೆ ಸರ್. ಕುಂತ್ಕೊಂಡು ಹಿಂಗೆ ಹಿಂಗೆ ಹೊಡಿತೀನಿ ಹೊಡಿತೀನಿ. ನಾನು ಅದಕ್ಕಿಂತ ಮುಂಚೆ ಹಂಸಲೇಖ ಅವರ ಅಭಿಮಾನಿ ನಾನು, ವಿಜಯ ನರಸಿಂಹ ಅವರ ಅಭಿಮಾನಿ, ಉಪೇಂದ್ರ ಅವರ ಅಭಿಮಾನಿ. ಹಂಸಲೇಖ ಅವ್ರ ಹಾಡು ಬರೆಯೋದು ನನಗೆ ತುಂಬ ಹೆಂಗೆ ಕತೆ ಬರೆದು ಬಿಡ್ಬೋದು, ಈ ಹಾಡುಗಳು ಹೆಂಗೆ ಬರೀತಾರೆ, ಹಾಡುಗಳು ಹೆಂಗೆ ಬರೀತಾರೆ ಅಂತ ಅದೊಂದು ಯಕ್ಷ ಪ್ರಶ್ನವಾಗಿ ಕಾಣ್ತಾ ಇತ್ತು ಸರ್ ನನಗೆ. ಆದರೆ ಆ ಹಂಸಲೇಖ ಅವರ ಹಾಡು ನನಗೆ ತುಂಬ ಇಂಪ್ರೆಸ್ ಆಗಿದೆ ಯಾವತ್ತಂದರೆ, ಒಬ್ಬರು ನಮ್ಮ ಫ್ರೆಂಡು ಸರ್, ಅವನ ಹೆಸರು ಹೇಳೋದೋ ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಹೇಮಂತ್ ಅಂತಲೇ ಇರಲಿ, ಹೇಮಂತ್ ಅನ್ನೋ 1000 ಜನ ಇರ್ತಾರೆ. ಹೇಮಂತ್ ಅನ್ನೋನು ಅವನದು ವುಮೆನೈಸರ್ ಸರ್ ಅವನು. ಅಂದರೆ ಹುಡುಗಿರನ್ನ ಇದು ಮಾಡೋದು, ಮಜಾ ಮಾಡೋದು, ಬಿಡ್ಬಿಡೋದು ಅವನು ಅಷ್ಟೇ ಕೆಲಸ. ಲತಾ ಅನ್ನೋ ಹುಡುಗಿ ಅವನ್ನ ತುಂಬ ಡೀಪಾಗಿ ಲವ್ ಮಾಡ್ತಾಯಿದ್ದಾಳೆ. ಡೀಪಾಗಿ ಲವ್ ಮಾಡ್ತಾ ಇದ್ದಾಳೆ. ಮಾಡಿದ ತಕ್ಷಣ ಅವನು ಏ ಇಲ್ಲ, ನಾನು ಮದುವೆಗಿದ್ವಲ್ಲ, ಫ್ರೆಂಡ್ಶಿಪ್ಪಲ್ಲಿ ಇರ್ತೀನಿ ಅಷ್ಟೇ, ಮದುವೆಗಿದೆ ಇಲ್ಲ ಅಂತ ಇದು ಮಾಡ್ತಾರೆ. ಅವ್ನ ಕಾರು, ಅವನು ಕರೋಡ್ಪತಿ ಆವಾಗಲೇ ಅವನು. ನಾನು ಅವನ ಫ್ರೆಂಡು, ಇಲ್ಲಪ್ಪ ಹಂಗೆಲ್ಲ ಮಾಡಬಾರ್ದಪ್ಪ, ತುಂಬ ಲವ್ ಮಾಡ್ತಾಯಿದ್ದಾಳೆ ನೀನು, ಇದು ನೋಡಪ್ಪ ಅಂತಂದೆ. ಏ ನಾವು ತೆಲುಗು ಮಾತಾಡಲಿ లేదప్ప మా ఇంట్లో అదంతా ఏలేదు అట్లా ಹಂಗೆ ಹಿಂಗೆ ಅಂತ ಹೇಳಿದೆ. ಆ ಹುಡುಗಿ ಮೆಡಿಕಲ್ ಸ್ಟೋರಲ್ಲಿ ಏನೋ ಒಂದು ಪಾಯ್ಸನ್ ಏನೋ ತೊಗೊಂಡಿದ್ದಾಳೆ ಸರ್. ಅವಾಗೆಲ್ಲ ಈಸಿಯಾಗಿ ಸಿಗ್ತಾಯಿತ್ತು, ಇವಾಗ ಕಷ್ಟ. ತೊಗೊಂಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ಕುಡಿಬೇಕು, ಇವನ ಜೊತೆನೇ ಸತ್ತೋಗ್ಬಿಡ್ಬೇಕು ನಾನು ಅಂತ ಡಿಸೈಡ್ ಮಾಡಿದ್ದಾಳೆ. ನನ್ನ ಪಕ್ಕದಲ್ಲೇ ಕುಂತ್ಕೊಂಡಿದ್ದಾಳೆ, ನಾನು ಮುಂದೆ ಕುಂತ್ಕೊಂಡಿದ್ದೆ, ಅವಳು ಹಿಂದೆಗಡೆ ಕುಂತ್ಕೊಂಡಿದ್ದಾಳೆ. ಹೇಮಂತ್ ಅವ್ರನ್ನ ಗಾಡಿ ಓಡಿಸ್ತಾ ಇದ್ದಾನೆ.
ಗಾಡಿ ಓಡಿಸಿದ ತಕ್ಷಣವೇ ಸದಾಶಿವನಗರದಿಂದ ಅವ್ರ ಮನೆ ಬಂದ್ಬಿಟ್ಟು ರಾಜಾಜಿನಗರ ಸರ್.
ಹ್ಞೂ
ಅಲ್ಲಿಗೆ ಹೋಗಷ್ಟಿಗೆ ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ ಹಾಡು ಕೇಳ್ತಾ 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 ಅವಳು ಆತ್ಮಹತ್ಯೆ ಮಾಡೋ ನಿರ್ಧಾರನೇ ಬದಲಾಯಿಸ್ಬಿಟ್ಟಿದ್ದಾಳೆ. ಹೇ, ನಾನು ಯಾಕೆ ಸಾಯಬೇಕು, ಆ ಸಾಹಿತ್ಯಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ, ಹಂಸಲೇಖ ಗ್ರೇಟು ಅನಿಸಿದ್ದು ಅವತ್ತು ಸರ್ ನನಗೆ.
ಹ್ಞೂ.